ಇದೇ ನವೆಂಬರ್ ಮೂವತ್ತನೇ ತಾರೀಕಿಗೆ ಕೆ ಎಸ್ ಸಿ ಎ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ Venkatesh Prasad ಅವರ ನೇತೃತ್ವದಲ್ಲಿ ಈಗಾಗಲೇ ಚುನಾವಣೆ ಎದುರಿಸೋದಕ್ಕೆ ಒಂದು ಹೊಸ Team Game Changers ಅಂತ ಹೇಳಿ ರೆಡಿ ಆಗ್ತಾ ಇದೆ. ಈ ಟೀಮ್ಗೆ Javagal Srinath ಅವರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಜೊತೆಗೆ Javagal Srinath ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಮೊದಲನೇದಾಗಿ ತಾವು Venkatesh Prasad ಅವರ ಬಣಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಏನೆಲ್ಲ ಬದಲಾವಣೆಗಳನ್ನು ತರಬೇಕು ಅನ್ನುವಂಥ ಪ್ಲಾನ್ ಹಾಕೊಂಡಿದ್ದೀರಾ?
ನೋಡಿ, ಇದ್ದಿದ್ದ ಅಕಾಡೆಮಿನ ನಿಲ್ಲಿಸಿದ್ದಾರೆ. That academy has to start. ಅರ್ಥ ಆಯ್ತಾ? ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಕಡೆ ನಾವು ಕಟ್ಟಿದ್ದೆಲ್ಲನೂ ಮತ್ತೆ ವಾಪಸ್ ಮುಳುಗೋಗಿದೆ. ಅದನ್ನೆಲ್ಲ ಮತ್ತೆ they will have to refurbish and then bring it back to its lost glo glory. ಆಯಿತಾ? So most importantly grass root cricket ಕಡೆ ಗಮನ ಹರಿಸ್ಬೇಕು. ಸೊ ಆದ್ದರಿಂದ Venkatesh Prasad is the right candidate. Energy ಇದೆ ಅವ್ರಿಗೆ. ಅವರು he will come and make a difference.
Sir, ಈಗ ತಾವು ತಂಡದಲ್ಲಿಲ್ಲ, ತಂಡದ ಹೊರಗಡೆ ನಿಂತು ಸಪೋರ್ಟ್ ಮಾಡ್ತಾ ಇದ್ದೀರಾ.
ಕ್ರಿಕೆಟಿಗೆ ಸಪೋರ್ಟ್ ಮಾಡ್ತೀವಿ, ತಂಡದಲ್ಲಿ ಒಳಗಡೆ ಇದ್ರೇನು ಆಚೆ ಕಡೆ ಇದ್ರೇನು, we have to support cricket. And cricket ಸರಿ ದಾರಿಲಿ ಹೋಗ್ತಿಲ್ಲ ಅಂತಂದರೆ ನಮ್ಮಂಥವ್ರು ಸುಮ್ಮನೆ ಕೂತ್ಕೊಂಡ್ರೆ ಅದು ಮಹಾ ತಪ್ಪು. We have to come out and then speak about it. ಅದನ್ನೇ ಮಾಡ್ತಾರೆ ನಾವೀಗ.
ಸರ್, ಈಗ ಕಳೆದ ಇಷ್ಟು ಕಳ ಕೆಲವೊಂದಿಷ್ಟು ವರ್ಷಗಳಲ್ಲಿ ನಾವು ನೋಡ್ತಾ ಹೋದರೆ ತುಂಬ, ಈಗ ನಾವು ಫೋಟೋಗಳಲ್ಲಿ ಕೂಡ ತಾವು ತೋರಿಸಿದ್ರಿ, ಇಲ್ಲಿ ಇದು ಮಾಡಿದಾಗೆಲ್ಲ ಸಾಕಷ್ಟು ಕ್ರೀಡಾಂಗಣಗಳು ಇವತ್ತು ಮೂಲಭೂತ ಸೌಕರ್ಯಗಳನ್ನು ಕಳ್ಕೊಂಡಿದೆ, ಇಲ್ಲ ಅಲ್ಲಿ ಈ ಥರದ ಪರಿಸ್ಥಿತಿಗೆ ಯಾಕೆ ಹೋಯ್ತು ಅಂತ ಅನ್ಸುತ್ತೆ ನಿಮಗೆ?
ಅದು ಅವ್ರನ್ನ ಕೇಳ್ಬೇಕು ನೀವು, ಯಾಕೆ ಆ ಥರ ಹೋಯ್ತು ಅಂತ. ಇದ್ದಿದ್ದನ್ನು ಯಾಕೆ ಹಾಳು ಮಾಡಿದ್ರು ಅಂತ ನೀವು ಅವ್ರನ್ನ ಕೇಳಿ ಅದನ್ನು. ಗೊತ್ತಾಯ್ತಾ? ಯಾರು ಬಂದರೆ ಒಂದು ಅಸೋಸಿಯೇಷನ್ಗೆ they have to make a difference. ಹಳೆ ಇನ್ಫ್ರಾಸ್ಟ್ರಕ್ಚರ್ ಏನಿದೆಯೋ ಅದಕ್ಕಿಂತ ಜಾಸ್ತಿ ಮಾಡಬೇಕು. And that is how a cricket association should run. And ಒಬ್ಬರೇ ಇಪ್ಪತ್ತೆಂಟು ವರ್ಷ ಹೋದರೆ ಇದೇ ಆಗೋದು.
ಸರ್, ಈಗ ಕರ್ನಾಟಕದಲ್ಲಿ ಪಂದ್ಯಗಳು ನಡೀತಾ ಇಲ್ಲ, ಚಿನ್ನಸ್ವಾಮಿಗೆ ಅಂತಾರಾಷ್ಟ್ರೀಯ ಪಂದ್ಯಗಳು ಸಿಗ್ತಾ ಇಲ್ಲ ಅನ್ನುವಂಥದ್ದಕ್ಕೆ ಬರೀ ಚಿನ್ನಸ್ವಾಮಿಯಲ್ಲಿ ಆಗಿರುವಂಥ ಇನ್ಸಿಡೆಂಟ್ ಮಾತ್ರ ಕಾರಣನ ತಮ್ಮ ಪ್ರಕಾರ, ಅಥವಾ ಬೇರೆ ಯಾವುದಾದ್ರೂ ಇನ್ಸಿಡೆಂಟ್ಗಳಿದೆ?
ಭಾಳ ಡಿಸಪಾಯಿಂಟಿಂಗ್ ಅದು. ಅದು ಎಲ್ಲರಿಗೂ ಗೊತ್ತಿರೋದೇ ವಿಷಯ ಅದು. ನಮ್ಗೆ ಯಾವುದು ಕರ್ನಾಟಕಕ್ಕೆ ಯಾವುದು ಮ್ಯಾಚ್ ಬಂದಿಲ್ಲ, ಅದನ್ನು ಸರಿ ಮಾಡಬೇಕಾಗತ್ತೆ. I think Venkatesh Prasad ಬಂದಮೇಲೆ ಅವರು ಅದನ್ನು ಸರಿ ಮಾಡ್ತಾರೆ. Thank you.
Thank you so much sir. ಸದ್ಯ ಇವಿಷ್ಟು Javagal Srinath ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ಇವರ ಜೊತೆ ಸ್ವಸ್ತಿ ಕನ್ನಡಿ, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.